ನಮಸ್ಕಾರ ಕರ್ನಾಟಕ. ನಮ್ಮ ದೇಶದಲ್ಲೂ ನಮ್ಮ ಕರ್ನಾಟಕದಲ್ಲಿ ಎರಡೆರಡು ಕಾನೂನು ಇದೆ ಅಂತ ನಮ್ಗನ್ನಿಸ್ತಾ ಇದೆ. ನಿನ್ನೆ ಬಳ್ಳಾರಿನಲ್ಲಿ ಜನಾರ್ದನ್ ರೆಡ್ಡಿ ಮನೆಯ ಮುಂದೆ ಒಂದಷ್ಟು ಜನ ಬ್ಯಾನರ್ ಕಟ್ಟಕ್ಕೆ ಹೋಗಿ ಅದನ್ನ ಜನಾರ್ದನ್ ರೆಡ್ಡಿ ಗನ್ಮನ್ಗಳು ಅರ್ಧ ಹಾಕಿ ಮತ್ತೆ ಬ್ಯಾನರ್ಗಳನ್ನ ಕಟ್ಟಕ್ಕೆ ಹೋಗಿ ಲಟಿಪಿಟಿಯಾಗಿ ಜನಾರ್ದನ್ ರೆಡ್ಡಿ ಗನ್ಮೆನ್ಗಳು ಹಲವಾರು ಸುತ್ತು ಗುಂಡುಗಳನ್ನು ಆರಿಸಿ ಅದರಲ್ಲಿ ಒಂದು ಗುಂಡು ತಗುಲಿ ಒಬ್ಬ ವ್ಯಕ್ತಿ ಮೃತ್ಯುಪಟ್ಟಿದ್ದಾನೆ ಅಂತ ಮಾಹಿತಿ ದೊರಕಿದೆ, ಮಾಧ್ಯಮಗಳೆಲ್ಲ ಬರ್ತಾ ಇದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಲ್ಲಿವರೆಗೂ ಯಾರನ್ನು ಕೂಡ ಅರೆಸ್ಟ್ ಮಾಡಿಲ್ಲ, ಕೇವಲ FIR ಬಿಟ್ರೆ ಅಷ್ಟು ಸತ್ತೋದಂಥ ಸರ್ಕಾರವ ಈ ಕಾಂಗ್ರೆಸ್ ಸರ್ಕಾರ. ನಾನು ಸಿದ್ದರಾಮಯ್ಯನವರಲ್ಲಿ, ಮಿಸ್ಟರ್ ಪರಮೇಶ್ವರ್ ಅವರಲ್ಲಿ ಕೇಳೋದೇನು ಅಂತಂದ್ರೆ, ಅಲ್ರಿ 2025ರಲ್ಲಿ ಒಂದು ವರ್ಷಗಳ ಹಿಂದೆ ನಮ್ಮ ಗನ್ಮೆನ್ನು ಸುಮ್ಮನೆ ಗಾಳಿನಲ್ಲಿ ಗುಂಡಾಕ್ಸಿದ್ಕೆ ಇವನು ಈಶಾನ್ಯ DCP Sajith 97 ದಿನಗಳ ಕಾಲ ನನ್ನ ಮತ್ತೆ ನಮ್ಮ ಗನ್ಮನ್ಗಳನ್ನ ಪರಪ್ನಗರದಲ್ಲಿ ಕೂಡಾಕ್ದಂಥ ಇದೇ ಸರ್ಕಾರ, ಇದೇ ಭ್ರಷ್ಟ ಪೊಲೀಸರು ಇವತ್ತು ಇವನೊಬ್ಬ ಯಾರೋ ಬಳ್ಳಾರಿನಲ್ಲಿ ಏನೋ ಜನಾರ್ದನ್ ರೆಡ್ಡಿ ಗನ್ಮೆನ್ಗಳು ಕೊಲೆನೇ ಮಾಡಿದ್ದಾರೆ, ಗುಂಡಾರ್ಸಿಲ್ಲ, ಕೊಲೆನೇ ಮಾಡಿದ್ದಾರೆ. ಇಲ್ಲಿವರೆಗೂ ಯಾರನ್ನು ಅರೆಸ್ಟ್ ಮಾಡಿಲ್ಲ. ಯಾಕೆ? ದೇಶದಲ್ಲಿ ರಾಜಕಾರಣಿಗಳಿಗೆ, ಶ್ರೀಮಂತರಿಗೆ ಒಂದು ಕಾನೂನು, ನಮ್ಮಂಥ ಸಾಮಾನ್ಯ ಜನರಿಗೆ ಒಂದು ಕಾನೂನ. ನಿಜವಾಗ್ಲೂ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, 7 ಕೋಟಿ ಜನ ಕೇಳ್ತಾ ಇದ್ದೇನು ಅಂತಂದ್ರೆ, ಈ ಮಟ್ಟಕ್ಕೆ ದುರಾಡಳಿತ, ಈ ಮಟ್ಟಕ್ಕೆ ದುರುಪಯೋಗ, ಕಾನೂನಿನ ದುರುಪಯೋಗ. ಯಾರಾದ್ರೂ ನಮ್ಮಂಥವ್ರು ಒಂದು ವಿಡಿಯೋ ಮಾಡಾಕಿದ್ರೆ 5-5 6-6 FIRಗಳನ್ನು ಹಾಕುವಂಥ ಇದೇ ದರಿದ್ರ ಸರ್ಕಾರ, ಮಾನಗೇಡಿ ಸರ್ಕಾರ. ಒಬ್ಬ ಬ್ಯಾನರ್ಗಳನ್ನ ಆಡಕ್ಕೆ ಹೋಗಿ ಕಿತ್ತಾಡ್ಕೊಂಡು ಕಾಂಗ್ರೆಸ್ಸು ಮತ್ತು ಜನಾರ್ದನ್ ರೆಡ್ಡಿ ಗ್ಯಾಂಗ್ ಅವ್ರು ಕಿತ್ತಾಡ್ಕೊಂಡು ಜನಾರ್ದನ್ ರೆಡ್ಡಿ ಗನ್ಮೆನ್ನು ಹಲವಾರು ಸುತ್ತು ಏನೋ ಫೈರ್ಗಳನ್ನ ಮಾಡಿ ಅದರಲ್ಲಿ ಒಂದು ಫೈರಿಂಗಲ್ಲಿ ಒಬ್ಬರ ಪ್ರಾಣವನ್ನೇ ತೆಗೆದಿದ್ದಾರೆ. It's a murder, it's an intentional murder. ಅಲ್ಲಿವರೆಗೂ ಪೊಲೀಸವ್ರು ಏನು ಗೆಣಸ್ಕೀಳ್ತಾ ಇದ್ರಾ? ಲೇ, ಬರೀ ಸುಳ್ಳು ಕೇಸ್ ಹಾಕಿ ನಿಮ್ಮ ದರ್ಪವನ್ನ ನಮ್ಮಂಥವ್ರ ಮೇಲೆ ತೋರಿಸುವಂತ ನಿಮ್ಮಂತ ಭ್ರಷ್ಟರು ಏನೋ ಮಾಡ್ತಾ ಇದ್ರಿ. ಅಷ್ಟು ದೊಡ್ಡ ಗಲಾಟೆ ಆಗಿಯೋವರೆಗೂ ಏನರೋ ಮಾಡ್ತಾ ಇದ್ರಿ? ಬಳ್ಳಾರಿನಲ್ಲಿ ಪೊಲೀಸರು ಇದ್ದಾರಾ, ಸತ್ತೋಗಿದ್ದಾರಾ? ಬಳ್ಳಾರಿ SP ಇದ್ದಾರಾ, ಏನಾಗಿದ್ದಾರೆ? ರಾಜ್ಯದಲ್ಲಿ ಏನೋ ಹೋಮ್ ಮಿನಿಸ್ಟರ್ ಇದ್ದಾರಾ ಇಲ್ಲ? ಏನ್ರಿ ಹೋಮ್ ಮಿನಿಸ್ಟರ್ ಯಾರಾದರೂ ನಮ್ಮಂಥವ್ರು DCP ಜೊತೆಲಿ ಈ ಅಕ್ಕಪಕ್ಕ ಇರುವಂಥ ಕ್ರಿಮಿನಲ್ ಇನ್ನೆಲ್ಲರು ಯಾರು ಅಂತ ಕೇಳಿದ್ರೆ ಒಂದು ಸುಳ್ಳು ಕೇಸ್ ಹಾಕ್ಸು ಅಂತ ಇದೇ ಕಾಂಗ್ರೆಸ್ ಸರ್ಕಾರ. ಅಟ್ರಾಸಿಟಿ ಕೇಸು, ಫೋಟೋ ಹಾಕಿದ್ರೆ ಅಟ್ರಾಸಿಟಿ ಕೇಸ್ ಆಗುತ್ತಾ ನೋಡಿ? ಅಟ್ರಾಸಿಟಿ ಕೇಸ್ ಹಾಕಿ ಮನೆ ಹತ್ರ ಪೊಲೀಸರು ಕಳ್ಸೋ ಅಂತ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ, ಈ ದುರಾಡಳಿತ ಮಾಡ್ತಾರಂತ ಸರ್ಕಾರ. ಅಲ್ಲಿ ಬಳ್ಳಾರಿನಲ್ಲಿ ಲಟಿಪಿಟಿ ಇವ್ರದ್ದು ಕಾಂಗ್ರೆಸ್ ಅವ್ರದ್ದು ಲಟಿಪಿಟಿ ಮಾಡಿಕೊಂಡು ಇವಾಗ ಗುಂಡುಗಳು ಆರಿಸ್ಕೊಂಡು, ಗನ್ಮೆನ್ಗಳು ಗುಂಡುಗಳು ಆರಿಸಿ ಒಬ್ಬನ ಕೊಂದಾಕಿದ್ದಾರೆ. ಇದುವರೆಗೂ ಯಾರನ್ನು ಅರೆಸ್ಟು ಮಾಡಿಲ್ಲ. ಅದ್ರ ಬಗ್ಗೆ ಏನೋ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಆಗಿಲ್ಲ. ಜನಾರ್ದನ್ ರೆಡ್ಡಿನೂ ಅರೆಸ್ಟ್ ಮಾಡಿಲ್ಲ, ಜನಾರ್ದನ್ ರೆಡ್ಡಿ ಗನ್ಮೆನ್ಗಳು ಅರೆಸ್ಟ್ ಮಾಡಿಲ್ಲ. ನಮ್ಮ ಗನ್ಮೆನ್ಗಳು 400 ಜನ ಅಟ್ಯಾಕ್ ಮಾಡಿದಾಗ 2025 ಜನವರಿನಲ್ಲಿ, ಫೆಬ್ರವರಿನಲ್ಲಿ, ಏನೋ ನಮ್ಮ ವಿರೂಪಾಕ್ಷಪುರದಲ್ಲಿ 400 ಡ್ರಗ್ ಅಡಿಕ್ಟ್ಗಳು ನಮ್ಮನ್ನು ಅಟ್ಯಾಕ್ ಮಾಡಿದಾಗ ಸೆಲ್ಫ್ ಡಿಫೆನ್ಸ್ಗೆ ನಮ್ಮ ಗನ್ಮೆನ್ ಮೇಲೆ ಗುಂಡು ಹಾರಿಸಿದ್ರೆ 97 ದಿವಸ ಪರಪ್ರಕಾರದಲ್ಲಿ ಕಳೆದಂತ ಏನೋ ದ್ವೇಷದ ರಾಜಕಾರಣ ಮಾಡಿ ನಮ್ಮನ್ನು ಹಾಕದಂತ ಇದೇ ಕಾಂಗ್ರೆಸ್ ಸರ್ಕಾರ ಇವತ್ತು ಒಬ್ಬ ಜನಾರ್ದನ್ ರೆಡ್ಡಿ ಅವನ ಗನ್ಮೆನ್ಗಳು ಒಬ್ಬ ವ್ಯಕ್ತಿಯನ್ನ ಕೊಂದಾಕಿದ್ದಾರೆ. ಒಳ್ಳೆ ಒಂದು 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 ಉಸಿರು ಒಳ್ಳೆ ಆಡಳಿತ ತರ ಕಾಣಿಸ್ತಾ ಇದೆ ನೋಡಿ. ಇದು ಇಷ್ಟೇ, ಇರೋರ್ಗೊಂದು ಕಾನೂನು, ಇಲ್ದೋರ್ಗೊಂದು ಕಾನೂನು. ಇವಾಗ ಪ್ರಶ್ನೆ ಕೇಳಬೇಕಾಗತ್ತೆ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ನಾವುಗಳು ಧ್ವನಿ ಮಾಡೋದಂತೂ ನಿಲ್ಸಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ, ಒಂದಂತೂ ನಿಜ. ನೀವು ಏನ್ ಬೇಕಾದ್ರೆ ಮಾಡಿ. ನಮ್ಮ ಮೇಲೆ ಹಾಕಿರೋ ಕೇಸು ಅಷ್ಟೇ. We have filed a counter complaint against DCP. DCP ಮೇಲೆ ಕೌಂಟರ್ ಕಂಪ್ಲೇಂಟ್ ಹಾಕಿದ್ದೀವಿ. ಅವನು ಅಮೃತಹಳ್ಳಿ ಇನ್ಸ್ಪೆಕ್ಟರ್ ಏನೋ ಅಂಬರೀಷ್ ಮೇಲೆ, ಅವನ ಮೇಲೆ ಕೌಂಟರ್ ಕಂಪ್ಲೇಂಟ್ ಹಾಕಿದ್ದೀವಿ. We are going to file a PCR against ಆ ಕಂಪ್ಲೇನೆಂಟು, ಆ DCP ಮತ್ತೆ ಅವನು ಅಂಬರೀಷ್, ಮೂರು ಜನ ಮೇಲೆ PCR ready ಮಾಡ್ತಾ ಇದೆ. We have moved the matter for ಏನೋ ಸ್ಕ್ವಾಶಿಂಗ್ ಇನ್ ಹೈಕೋರ್ಟು. ಎಲ್ಲ ಕಾನೂನು ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಒಂದಂತೂ ನಿಜ, ನಾವು ಕೈ ತೊಳ್ಕೊಂಡು ನಿಮ್ಮ ಹಿಂದೆ ಬಿದ್ದಿದ್ದೀವಿ. We will not spare you. ಈ ಮಟ್ಟಿಗೆ ದುರಾಡಳಿತನ, ಏನೋ ಬ್ಯಾನರ್ ಮಾತಿಗೆ ಒಬ್ರಿಗೊಬ್ರು ಗುಂಡಾಡ್ಸ್ಕೊಂಡು ಒಬ್ಬನ ಸಾಯೋ ಮಟ್ಟ ಇದ್ರು ಒಂದು ಲೀಗಲ್ ಆಕ್ಷನ್ ಆಗಿಲ್ಲ. ಒಬ್ಬ ಪೊಲೀಸರು ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ. ಏಯ್, ಏನಿದ್ರು ನಮ್ಮಂಥವ್ರ ಮನೆ ಹತ್ರಕ್ಕೆ ಬಂದು ನಿಮ್ಮ ಶೋಗಳನ್ನ ಕೊಡ್ತೀರಲ್ಲೇನ್ರ? ನಾಚಿಕೆ ಗಿಚ್ಕೆ ಆಗಲ್ವಾ? ಹಾಗಾದ್ರೆ 224 MLAಗಳಿಗೊಂದು ಕಾನೂನು, ನಮ್ಮ ಸಾಮಾನ್ಯ ಜನರಿಗೆ ನಮ್ಮಂಥವ್ರಿಗೊಂದು ಕಾನೂನ? ಮೊದಲು ಪ್ರಶ್ನೆ ಮಾಡ್ಕೊಳ್ಳಿ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47 ಸ್ವಾತಂತ್ರ್ಯ? We will not spare. Arrest ಆಗಬೇಕು.